Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇದನ್ನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಎಡಿಟ್ ಮಾಡೋದು ಲೇಟಾಗಿ ಹೋಗ್ಬಿಡ್ತು, ಅದಕ್ಕೆ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸಂಡೇ ಮಾರ್ನಿಂಗ್ ಈಗ ಫಸ್ಟ್ ಎದ್ದಿದ ತಕ್ಷಣ ಸ್ವಲ್ಪ ಗ್ಯಾಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ನಿನ್ನೆ ಅಂದರೆ ಶನಿವಾರ ರಾತ್ರಿ ಹಾಗೆ ಸ್ವಲ್ಪ ಇಟ್ಬಿಟ್ಟು ಮಲ್ಕೊಂಡ್ಬಿಟ್ಟಿದೆ, ಹೇಗೂ ಸಂಡೇ ಅಲ್ವಾ ಮಾಡ್ಕೊಂಡ್ರೆ ಆಯಿತು ಅಂತ. ಯಾವುದೇ ಕೆಲಸನೂ ಅಷ್ಟೇ ಅವಾಗವಾಗಿಂದೆ ಮಾಡ್ಕೊಂಡ್ಬಿಟ್ರೆ ಈಸಿ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಡಬಲ್ ಕೆಲಸ ಇರುತ್ತೆ. ಪ್ರತಿದಿನವೂ ಅಷ್ಟೇ, ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಕೊಂಡ್ಬಿಡ್ತೀನಿ. ನೈಟು ಎಲ್ಲ ಕಿಚನ್ ಕ್ಲೀನ್ ಮಾಡೇ ಮಲ್ಕೊಂಡ್ಬಿಡೋದು. ಆದರೆ ನಿನ್ನೆ ಮಾತ್ರ ಯಾಕೋ ಗೊತ್ತಿಲ್ಲ, ಬಿಡು ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಅದು ಬೇಗನೂ ಕೂಡ ಮಲ್ಕೊಂಡಿಲ್ಲ, ಲೇಟಾಗೆ ಮಲಗಿದ್ದು. ಆದ್ರೂ ಅದೆಲ್ಲ ಅಡುಗೆ ಮನೆ ಕ್ಲೀನ್ ಮಾಡದೆ ಮಲ್ಕೊಂಡ್ಬಿಟ್ಟೆ. ಅದಕ್ಕೆ ಫಸ್ಟ್ ಎದ್ದಿದ ತಕ್ಷಣ ಸ್ಟವ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹಾಲು ಕಾಯೋದಕ್ಕೆ ಇಟ್ಕೊಂಡ್ಬಿಟ್ಟೆ. ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ ಆಗೋಗ್ಬಿಟ್ಟಿತ್ತು, ಅದಕ್ಕೆ ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಅಂದ್ಕೊಂಡು ಬಿಸಿನೀರು ಕೂಡ ಕಾಯಿಸ್ಕೊಂಡೆ. ಅದಕ್ಕೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಹಾಕೊಂಡು ಕುಡಿತಾ ಇದ್ದೀನಿ, ಸ್ವಲ್ಪ ಅದು ಗ್ಯಾಸ್ಟ್ರಿಕ್ ಕಮ್ಮಿ ಆಗಲಿ ಅಂತ. ಆ ಟ್ಯಾಬ್ಲೆಟ್ ಎಲ್ಲ ತೊಗೊಳ್ಳೋ ಬದಲು ಈ ರೀತಿ ಕುಡಿಬೋದು ಡೈಲಿ. ಮಕ್ಕಳಿಗೆ ಅಂತ ಮೊಟ್ಟೆ ಕೂಡ ಬೇಯಿಸೋದಕ್ಕೆ ಇಟ್ಬಿಟ್ಟು ಇಲ್ಲಿ ಎರಡು ಕಪ್ ಟೀ ಮಾಡಿಕೊಂಡೆ. ಹಸ್ಬೆಂಡ್ ಇದ್ದಾಳವರೆಗೂ ನಾನೇನು ಟೀ ಮಾಡೋದಕ್ಕೆ ಹೋಗಲ್ಲ, ಮತ್ತು ನನಗೆ ಒಂದ್ಸಲ ಅವ್ರಿಗೆ ಒಂದ್ಸಲ ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ಅವ್ರು ಎದ್ದಾಗಲೇ ಮಾಡ್ಕೊಂಡು ಕುಡಿತೀನಿ. ನಾವು ದಿನಕ್ಕೆ ಒಂದೇ ಸಲ ಕುಡಿಯೋದು, ನಾನಾಗಿರ್ಬೋದು ನನ್ನ ಹಸ್ಬೆಂಡ್ ಆಗಿರ್ಬೋದು. ಅಕಸ್ಮಾತ್ ಅವ್ರು ಏನಾದರೂ ಬೇಗ ಬಂದರೆ ಅಷ್ಟೇ ಈವ್ನಿಂಗು, ಇಲ್ಲ ಅಂದರೆ ಇಲ್ಲ. ಟೀ ಕುಡ್ದಿದ್ದಾದ್ಮೇಲೆ ಈಗ ನಿನ್ನೆ ಮಾಡ್ಕೊಂಡಿರೋ ಅಂಥ ಪಾತ್ರೆಗಳಿದೆಲ್ಲ ಈಗ ಅದನ್ನೆಲ್ಲ ತೊಳಿತಾ ಇದ್ದೀನಿ. ನನಗೇನಂದರೆ ಎಷ್ಟೇ ಪಾತ್ರೆಗಳಿದ್ರು ತೊಳೆದ್ಬಿಡ್ತೀನಿ, ಆದರೆ ಅದನ್ನು ಒರೆಸಿರೋ ಜಾಗಕ್ಕೆ ಎತ್ತಿಡಬೇಕು ಅಂದರೆ ಸ್ವಲ್ಪ ಬೇಜಾರಾಗೋಗ್ಬಿಡುತ್ತೆ. ಬೇಜಾರು ಅಂತ ಸುಮ್ಮನೆ ಇರೋದಕ್ಕೂ ಆಗಲ್ಲ, ಮತ್ತೆ ನಾವು ಮಾಡಲೇಬೇಕಲ್ವಾ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನೇ ಮಾಡ್ತೀನಿ. ನಾನು ಪಾತ್ರೆ ತೊಳೆದ ತಕ್ಷಣ ಹಿಂದೆಯೇ ಎಲ್ಲ ಏನು ಪಾತ್ರೆಗಳನ್ನ ಒರೆಸಿಡೋದಿಲ್ಲ, ಈ ರೀತಿ ಟಬ್ಬಲ್ಲಿ ಹಾಕ್ಕೊತೀನಿ. ನನಗೆ ಈ ಟಬ್ಬಲ್ಲಿ ಇನ್ನೊಂದು ಬೆನಿಫಿಟ್ಸ್ ಅಂದರೆ ನಮ್ಮ ಮನೇಲಿ ಅದು ಟಬ್ಬು ಒಡೆದೋಗಿದೆಯಲ್ಲ, ಅದೇ ಬೆನಿಫಿಟ್ಸು. ಎಲ್ಲ ಪಾತ್ರೆಗಳನ್ನ ಹಾಕಿ ಒಂದು ಸಲ ಅದರಲ್ಲಿ ನೀರೆಲ್ಲ ಬಗ್ಗಿಸ್ಬಿಟ್ರೆ ಆದರೆ ಕೆಳಗಡೆ ಎಲ್ಲ ನೀರಿರೋದಿಲ್ಲ, ಕ್ಲೀನಾಗಿ ಡ್ರೈ ಆಗಿರುತ್ತೆ. ಅದರಿಂದ ಒರೆಸೋ ನೆಸೆಸಿಟಿ ಏನು ಜಾಸ್ತಿ ಇರಲ್ಲ. ಕೆಳಗಡೆ ಪಾತ್ರೆಗಳು ಕೂಡ ತುಂಬಾ ಕ್ಲೀನಾಗಿ ಡ್ರೈ ಆಗಿರುತ್ತೆ, ಯಾಕೆಂದರೆ ಅದನ್ನೆಲ್ಲ ಉಲ್ಟಾನೇ ದಬಾಕ್ತಿರ್ತೀನಿ ನಾನು. ಕಂಪ್ಲೀಟಾಗಿ ಸಿಂಕಲ್ಲಿರೋ ಅಂಥ ಪಾತ್ರೆಗಳೆಲ್ಲ ತೊಳೆದಿದ್ದಾಯಿತು. ಇದು ನೈಟ್ ಮಾಡ್ಕೊಂಡಿರೋ ಅಂಥ ಪಾತ್ರೆಗಳು. ಇನ್ನು ನಾನು ಅಡುಗೆ ಕೂಡ ಏನೂ ಮಾಡಿಲ್ಲ, ಅಡುಗೆ ತಿಂಡಿ ಆಗಿರ್ಬೋದು. ಈಗ ಮತ್ತೆ ಸ್ಟಾರ್ಟ್ ಆಗುತ್ತೆ ಇನ್ನೊಂದು ಸಿಂಕು ಪಾತ್ರೆ.
ನೈಟ್ ಇಟ್ಕೊಂಡು ಬೆಳಗ್ಗೆ ತೊಳೆದ್ರೆ ನನಗೆ ದಿವಸಕ್ಕೆ ಮೂರು ಸಲ ತೊಳಿಬೇಕಾಗುತ್ತೆ. ನೈಟ್ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಾನು ಬೆಳಗ್ಗೆ ರಾತ್ರಿ ಮಲ್ಕೊಬೇಕಾದ್ರೆ ಎರಡೇ ಸಲ ಪಾತ್ರೆ ತೊಳೆಯೋದು. ಅದರಲ್ಲೂ ನನ್ನ ಮಕ್ಕಳು ಹೇಗೆ ಅಂತ ಅಂದರೆ ಎಲ್ಲದಕ್ಕೂ ಸ್ಪೂನ್ ಆಗ್ಬೋದು, ಬೌಲ್ ಆಗ್ಬೋದು, ಲೋಟ ಆಗ್ಬೋದು, ಸಿಕ್ಕಾಪಟ್ಟೆ ಮಾಡ್ತಾರೆ. ಅದೇ ನನಗೆ ಜಾಸ್ತಿ ಪಾತ್ರೆಗಳಂತ ಅನ್ನಿಸ್ತಾ ಇರತ್ತೆ. ಫೈನಲಾಗಿ ಎಲ್ಲ ಮುಗಿಸಿ ಹಾಗೆ ಮೊಟ್ಟೆ ಕೂಡ ಬೆಂದಿತ್ತು, ಅವ್ರಿಗೆ ಅದನ್ನು ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ತಣ್ಣಗಾಕಕ್ಕೆ ಇಟ್ಟಿದ್ದೆ, ಅದು ಕೂಡ ತಣ್ಣಗಾಗಿತ್ತು. ನಾನಿಲ್ಲಿ ಮಕ್ಕಳಿಗೆ ಎಗ್ ವೈಟ್ ಮಾತ್ರ ಕೊಡ್ತೀನಿ, ಯೆಲ್ಲೋ ಕಲರ್ ಎಲ್ಲ ಕೊಡೋದಿಲ್ಲ. ಯಾವಾಗಾರ ಅಪರೂಪಕ್ಕೆ ಕೊಡ್ತಾ ಇರ್ತೀನಿ ಅಷ್ಟೇನೆ, ಡೈಲಿ ಕೊಡೋದಿಲ್ಲ ನಾನು ಯೆಲ್ಲೋ ಕಲರ್ದು. ನೆಕ್ಸ್ಟ್ ಕೆಲಸ ನಮಗೆ ತಿನ್ನೋದಕ್ಕೆ ಏನಾದರೂ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ತಿಂಡಿ ಮಾಡ್ತಾಯಿಲ್ಲ, ಒಂದೇ ಸಲ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಹೇಗೋ ಸಂಡೇ ಆಗಿರೋದ್ರಿಂದ ಯಾವಾಗಲೂ ತಿಂಡಿ ಮತ್ತು ಅಡುಗೆ ಮಾಡಲೇಬೇಕಿತ್ತು, ಜೊತೆಯಲ್ಲಿ ಟೈಮ್ ಕೂಡ ಆಗೋಗ್ಬಿಟ್ಟಿತ್ತಲ್ಲ ಅಂದ್ಬಿಟ್ಟು ಒಂದೇ ಸಲ ಸಾಂಬಾರು ಮಾಡ್ಕೊತಾ ಇದ್ದೀನಿ. ನಾನು ಮೊಳಕೆ ಕಟ್ಟಿದ್ದು ನಿನ್ನೆ ತೋರಿಸಿದ್ನಲ್ಲ, ಅದರಲ್ಲೇ ಈಗ ಸಾಂಬಾರು ಮಾಡ್ತಾಯಿದ್ದೀನಿ. ಸೇಮ್ ಚಿಕನ್ ಸಾಂಬಾರು ಥರನೇ ಇರುತ್ತೆ, ಅದೇ ಪೀಸ್ ಇರಲ್ಲ, ಅಲ್ಲಿ ಮೊಳಕೆ ಹುರುಳಿಕಾಳು ಇರುತ್ತೆ ಅಷ್ಟೇನೆ. ಹುರುಳಿಕಾಳನ್ನ ನಾವು ಹೊರಗಡೆ ಎಲ್ಲ ಕೊಂಡೋದಿಲ್ಲ, ನಮ್ಮ ಕಡೆಯಲ್ಲೇ ಬೆಳೀತಾರೆ. ನಮ್ಮ ಅಪ್ಪನ ಮನೆ ಕಡೆಯವರು, ನಮ್ಮ ಅಜ್ಜಿ ಮನೆ ಕಡೆಯವರು ಅವರೇ ಬೆಳೀತಾರೆ, ಅಲ್ಲೇ ತೊಗೊಂಬರ್ತೀವಿ. ಹಾಗೆ ಇದು ಒಂದು ಜಾರಲ್ಲಿ ನಾನು ತುಪ್ಪ ಹಾಕಿದ್ದೆ, ಅದು ಸ್ವಲ್ಪ ತೊಳಿಬೇಕಾಗಿತ್ತು, ಖಾಲಿಯಾಗಿತ್ತು ಅಂತ ಹೇಳಿ ಅದನ್ನು ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಸಾಂಬಾರಿಗೆ ಹಾಕಿಟ್ಟೆ. ಸಾಂಬಾರು ಆಗೋ ಅಷ್ಟರಲ್ಲಿ ಇಲ್ಲಿ ಸ್ವಲ್ಪ ಗಿಣ್ಣು ಹಾಲು ಇತ್ತು, ಗಿಣ್ಣು ಮಾಡೋಣ ಅಂತ ಹೇಳಿಬಿಟ್ಟು ಕೊಬ್ಬರಿ ತುರ್ಕೊತಾ ಇದೀನಿ. ಯಾವಾಗಲೂ ಕೊಬ್ಬರಿನ ತುರಿದು ಸ್ಟೋರ್ ಮಾಡ್ಕೊತಿದ್ದೆ, ಈ ಸಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಹೊಡೆಸ್ಕೊಂಡೆ. ಕಡಲೆ ಬೀಜನೂ ಹುರ್ಕೊಂಡು ಅದು ಕ್ಲೀನಾಗಿ ಸಿಪ್ಪೆ ಎಲ್ಲ ತಕ್ಕೊಂಡು, ಹಾಗೆ ಹಾಲು ನೋಡಿ ಇದು ಒಂದೂವರೆ ಲೀಟ್ರ್ ಇದೆ, ಮುಕ್ಕಾಲು ಲೀಟ್ರು ಮುಕ್ಕಾಲು ಲೀಟ್ರು ಹಾಲಿದೆ. ಇದರಲ್ಲಿ ನಾನು ಬೇರೆ ಇನ್ನೊಂದು ಗಿಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡಿದೆ ಅಷ್ಟೇ. ನಾನಿಲ್ಲಿ ಒಂದೂವರೆ ಲೀಟ್ರ್ ಹಾಲಿಗೆ ಮುಕ್ಕಾಲು ಕೆ ಜಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ನಾನು ಇನ್ನೊಂದು ಮಿಸ್ಟೇಕ್ ಮಾಡಿದ್ದೀನಿ, ಬೆಲ್ಲನ ಕರಗಿಸ್ಬಿಟ್ಟು ಹಾಕೊಳ್ಳಿ ಯಾವತ್ತಿದ್ರೂ, ಅದರಲ್ಲಿ ಸ್ವಲ್ಪ ಕಲ್ಲೆಲ್ಲ ಇರುತ್ತೆ. ನಾನು ಅದಕ್ಕೆ ಅಂತಲೇ ಇಟ್ಟಿದ್ದೆ, ಆಮೇಲೆ ಮರ್ತೋಗ್ಬಿಟ್ಟೆ. ಅಂದರೆ ಅಷ್ಟೇನು ಗಲೀಜಿರಲಿಲ್ಲ ಇದು. ಇದಕ್ಕೆ ಕೊಬ್ಬರಿ, ಕಡಲೆ, ಹಾಗೆ ಕಡಲೆ ಬೀಜ ಹುರ್ಕೊಂಡಿರ್ತೀವಲ್ಲ ಅದು, ಮತ್ತು ಗ ಗಸಗಸೆ, ಎಳ್ಳು ಇದೆಲ್ಲನೂ ಕೂಡ ಚೆನ್ನಾಗಿ ಹುರ್ಕೊಬೇಕು. ಹಾಗೆ ಏಲಕ್ಕಿ ಇಷ್ಟನ್ನು ಹಾಕಿ ಚೆನ್ನಾಗಿ ಒಂದು ಮುದ್ದೆ ಕೋಲು ಸಹಾಯದಿಂದ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೊಸರು ಥರ ಆಗೋಗ್ಬಿಡುತ್ತೆ ಅನ್ನದ ಕೈಲೆಲ್ಲ ತಿರುಗಿಸ್ತಾ ಇದ್ದರೆ. ಅವಲಕ್ಕಿನ ಚೆನ್ನಾಗಿ ತೊಳ್ಕೊಂಡು ಒಂದು ಮೂರು ನಾಲ್ಕು ಸಲ ತೊಳ್ಕೊಂಡು ಅದಕ್ಕೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಡಿ. ಆಮೇಲೆ ನೋಡ್ಬೋದು ಈ ರೀತಿ ಆಗಿರುತ್ತೆ ಗಿಣ್ಣು, ಸಖತ್ತಾಗಿತ್ತು ಮಾತ್ರ. ಇದು ಎರಡನೇ ಸಲ ಸಿಕ್ಕಿರೋ ಅಂಥ ಹಾಲಿದು, ಅಂದರೆ ಒನ್ ಡೇ ಅಲ್ಲ, ಸೆಕೆಂಡ್ ಡೇಲಿ ಸಿಕ್ಕಿರೋ ಅಂಥ ಹಾಲಿದು. ಇನ್ನೆಲ್ಲ ಮಾಡಿದ್ದಾದ್ಮೇಲೆ ಇವತ್ತು ನನ್ನ ಮಗಳಿಗೆ ಹೇರ್ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ಇವತ್ತು ಹೇಗೂ ಅಮಾವಾಸ್ಯೆ ಅಲ್ವಾ, ಹೇಳ್ತಾರೆ ಅಮಾವಾಸ್ಯೆ ದಿವಸ ಕೂದಲು ಕಟ್ ಮಾಡಿದ್ರೆ ಚೆನ್ನಾಗಿ ಬೆಳೆಯುತ್ತೆ ಅಂತ. ಯಾವಾಗಲೂ ನಾನು ಟ್ರೈ ಮಾಡ್ಕೊತಾ ಇದ್ದೆ, ಆದರೆ ನನ್ನ ಮಗಳಿಗೆ ಮಾಡಿರಲಿಲ್ಲ. ಸರಿ ಇವತ್ತು ನಾನೇ ಹೇರ್ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಈ ರೀತಿ ಚೆನ್ನಾಗಿ ಕೂಮ್ ಮಾಡ್ಕೊಬೇಕು. ಅದು ಸಿಕ್ಕೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ಫ್ರಂಟಿಗೆ ಈ ರೀತಿ ಎಲ್ಲ ಜಡೆ ಎತ್ತಾಕಿದ್ರೆ ಆ ಕೆಳಗಡೆ ಸ್ಟ್ರೈಟ್ ಬರುತ್ತೆ, ಬಟ್ ಮಧ್ಯ ಮಿಡಲಲ್ಲೆಲ್ಲ ಸ್ವಲ್ಪ ಸ್ಪ್ಲಿಟ್ ಹೇರ್ಸ್ ಎಲ್ಲ ಇರುತ್ತಲ್ಲ, ಕ್ಲೀನಾಗಿ ರಿಮೂವ್ ಆಗುತ್ತೆ ಅಂತ ಹೇಳಿಬಿಟ್ಟು ಈ ರೀತಿ ನಾನು ಟ್ರಿಕ್ ಯೂಸ್ ಮಾಡ್ತೀನಿ. ನಾನು ಹೊರಗಡೆ ಎಲ್ಲ ಜಾಸ್ತಿ ಹೇರ್ ಕಟ್ ಮಾಡಿಸಲ್ಲ, ಒಬ್ಬೊಬ್ಬರು ಕೈಯಲ್ಲಿ ಬೆಳೆಯಲ್ಲ ಅಂತಾರೆ, ಅದಕ್ಕೆ ನಾನೇ ಕಟ್ ಮಾಡ್ತೀನಿ. ನನ್ನ ಮಗಳಿಗೂ ಅಷ್ಟೇ ಉದ್ದ ಕೂದಲು ಅಂದರೆ ತುಂಬಾ ಇಷ್ಟ. ಹೊರಗಡೆ ಎಲ್ಲ ಸುಮ್ಮನೆ ಸ್ಟ್ರೈಟ್ ಕಟ್ ಮಾಡೋದಕ್ಕೇ ಒನ್ ಫಿಫ್ಟಿ ಟೂ ಹಂಡ್ರೆಡ್ ಎಲ್ಲ ತೊಗೊತಾರೆ. ನನಗೆ ಅಷ್ಟೊಂದು ಕೊಡೋದಕ್ಕೆ ಇಷ್ಟನೂ ಆಗೋದಿಲ್ಲ. ಸೇಮ್ ಪ್ರೊಸೀಜರಲ್ಲೇ ನಾನು ಕೂಡ ಹೇರ್ ಕಟ್ ಮಾಡಿಕೊಂಡೆ. ಹೇಗೂ ಇವತ್ತು ಊಟ ಮಾಡಿದ್ದು ಕೂಡ ಲೇಟಾಗೇ ಅಲ್ವಾ, ಅದಕ್ಕೆ ಸ್ವಲ್ಪ ಆಗಲೇ ಒಂದು ಟೂ ಓ ಕ್ಲಾಕ್ ಆಗಿತ್ತೇನೋ, ಆವಾಗ ಜ್ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಜ್ಯೂಸ್ ಮಾಡ್ತಾಯಿದ್ದೀನಿ. ಮ್ಯಾಂಗೋ ಕೂಡ ಇತ್ತು. ಹಣ್ಣನ್ನೆಲ್ಲ ತಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿ ಗಟ್ಟಿಯಾಗಿ ಮಾಡಿಕೊಂಡ್ರೆ ಅದು ಜ್ಯೂಸ್ ಆಗತ್ತೆ. ಇದಕ್ಕೆ ಗಟ್ಟಿ ಮೊಸರು, ಫ್ರೆಶ್ ಮೊಸರು ಹಾಕ್ಕೊಂಡು ಮಾಡಿಕೊಂಡ್ರೆ ಆ ಮ್ಯಾಂಗೋ ಲಸ್ಸಿ ಆಗತ್ತೆ. ಆ ಮೊಸರು ಇರಲಿಲ್ಲ, ಅದಕ್ಕೆ ಡೈರೆಕ್ಟ್ ಹಿಂಗೆ ಮಾಡಿದೆ. ಲಾಸ್ಟಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬಾದಾಮಿ ಮತ್ತು ಗೋಡಂಬಿನ ಚೆನ್ನಾಗಿ ಪೀಸ್ ಮಾಡಿಕೊಂಡು ಇದಕ್ಕೆ ಹಾಕಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಆ ಮೊಸರು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತಿತ್ತು, ಮ್ಯಾಂಗೋ ಲಸ್ಸಿ ಆಗ್ತಿತ್ತು. ಜ್ಯೂಸ್ ಎಲ್ಲ ಕುಡಿದಾದ್ಮೇಲೆ ಕಂಪ್ಲೀಟಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಇಲ್ಲಿ ನನ್ನ ಮಕ್ಕಳೆಲ್ಲ ಮಲ್ಕೊಂಡಿದ್ರು. ಅವ್ರು ಮಲ್ಕೊಂಡ್ಮೇಲೆ ನಾನು ಕ್ಲೀನಾಗಿ ಕ್ಲೀನ್ ಮಾಡ್ಕೊಳಕ್ಕಾಗೋದು, ಇಲ್ಲ ಅಂದರೆ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ರೆ ಇನ್ನೊಂದು ಸಲ ಗಲೀಜು ಮಾಡ್ತಾರೆ. ಇದು ನಮ್ಮನೇಲಿ ಸೆಕೆಂಡ್ ರೌಂಡು ಕ್ಲೀನ್ ಮಾಡ್ತಿರೋದು. ಮಾರ್ನಿಂಗ್ ಒಂದು ಸಲ ಆಗೋಗ್ಬಿಟ್ಟಿತ್ತು. ಇವತ್ತು ಪೂಜೆ ಕೂಡ ಇನ್ನೂ ಮಾಡಿರ್ಲಿಲ್ವಲ್ಲ, ಅದಕ್ಕೇ ಮನೆಯೆಲ್ಲ ಒರೆಸಿರ್ಲಿಲ್ಲ, ಮತ್ತೆ ಗಲೀಜು ಮಾಡ್ತಾರೆ ಅಂತ ಹೇಳಿ ಒಂದೇ ಸಲ ಸಂಜೆ ಪೂಜೆ ಮಾಡ್ಬೇಕಾದ್ರೆ ಅವಾಗಲೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅವ್ರನ್ನೂ ಕೂಡ ಮಲಗಿಸ್ದೆ. ಮಲಗಿಸಿದ್ರೆ ಆರಾಮಾಗಿ ಕ್ಲೀನ್ ಮಾಡ್ಕೊಬೋದು ಅಂತ ಹೇಳಿಬಿಟ್ಟು. ನನ್ನ ಮಗ ಯಾವಾಗಲೂ ಜಾಸ್ತಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡೋದು, ಯಾಕೆಂದರೆ ಆಪೋಸಿಟ್ ಟಿ ವಿ ಇರೋದ್ರಿಂದ ಅಲ್ಲೇ ಕೂತ್ಕೊಂಡು ಮಲ್ಕೊಂಡು ಟಿ ವಿ ನೋಡೋದು. ಅದು ಯಾವಾಗಲೂ ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಹಾಗೆ ಒಂದು ನಿನ್ನೆ ಒಂದು ಕ್ರೇಟ್ ಮೊಟ್ಟೆ ತೊಗೊಂಡು ಬಂದಿದ್ದು, ಅದ್ರಲ್ಲಿ ಆಲ್ರೆಡಿ ನನ್ನ ಮಗ ಒಂದು ಮೊಟ್ಟೆ ಒಡೆದಾಕೆ ಬಿಟ್ಟಿದ್ದೆ, ಆಚೆ ಇಟ್ಟಿದ್ದೆ. ಅದಕ್ಕೆ ಇದನ್ನು ಎತ್ತಿಟ್ಬಿಡೋಣ, ಅದು ಟ್ರೇ ವಾಪಸ್ ಕೊಡಬೇಕಲ್ಲ ಅಂತ ಹೇಳಿ ಕಂಪ್ಲೀಟಾಗಿ ಎತ್ತಿಟ್ಟೆ. ಮೊಟ್ಟೆನ ನನ್ನ ಮಗಳು ಹೊಡೆದಾಕುದ್ಲೋ ಅಥವಾ ನನ್ನ ಮಗ ಹೊಡೆದಾಕುದ್ನೋ ಗೊತ್ತಿಲ್ಲ, ತಂದಿದ ತಕ್ಷಣ ಎತ್ತಿಡೋದಕ್ಕಾಗಲಿಲ್ಲ ಅಂದ್ಬಿಟ್ಟು ಅಲ್ಲಿ ಟಿ ವಿ ಸ್ಟ್ಯಾಂಡ್ ಕೆಳಗಡೆನೇ ಇಟ್ಟಿದ್ದೆ. ಕೆಳಗಡೆ ಇಟ್ಟಿದ್ರೇ ಎತ್ಕೊಂಡು ಒಂದು ಕೆಳಗಡೆ ಹೊಡೆದಾಕ್ಬಿಟ್ಟಿದ್ರು. ನಮ್ಮ ಮನೇನ ಯಾವಾಗಲೂ ದಿವಸಕ್ಕೆ ಒಂದು ಮೂರು ಸಲ ಆದರೂ ಕ್ಲೀನ್ ಮಾಡಲೇಬೇಕು, ಅಷ್ಟು ಗಲೀಜು ಮಾಡ್ತಾರೆ. ಈಗ ಕ ರಜಾ ಇರೋದ್ರಿಂದ ಇಬ್ಬರು ಸೇರಿಕೊಂಡು ತುಂಬಾ ಹರಡ್ತಿರ್ತಾರೆ. ನನಗೆ ಯಾವಾಗಲೂ ಕ್ಲೀನ್ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಹಾಗೆ ನೋಡ್ಕೊಂಡು ಓಡಾಡೋದಕ್ಕೆ ಇಷ್ಟನೇ ಆಗೋದಿಲ್ಲ. ಒಬ್ಬೊಬ್ರು ಅಂತಾರೆ ಮನೇಲಿ ಇನ್ನೇನು ಕೆಲಸ ಇರತ್ತೆ ಅಂತ, ಇದೇ ಕೆಲಸನೇ ಹುಡಿಕೊಂಡು ಹುಡಿಕೊಂಡು ಮಾಡೋದು, ಮಾಡೋದನ್ನೇ ಮಾಡ್ತಿರೋದು, ಇದೇ ಅಲ್ವಾ ನಮ್ಮ ಕೆಲಸಗಳು. ಆಲ್ರೆಡಿ ಇಲ್ಲಿ ಹೊರಗಡೆ ನಾನು ಬೆಳಗ್ಗೆನೇ ಆ ಬಾಗಿಲೆಲ್ಲ ತೊಳ್ಕೊಂಡಿದ್ದೆ, ಯಾಕೆಂದರೆ ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ತೊಳೆದಿದ್ದೆ. ಬಟ್ ನಾನು ಸಂಜೆ ಅಷ್ಟರಲ್ಲಿ ಅಂದರೆ ಒಂದು ಮೂರುವರೆ ಅಷ್ಟರಲ್ಲಿ ಮತ್ತೆ ಇಷ್ಟು ಕಸ ಆಗಿದೆ, ಅಲ್ಲೂ ಕೂಡ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮನೆಯೆಲ್ಲ ಒರೆಸ್ಕೊಂಡು ಆ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಸ್ನಾನ ಕೂಡ ಮುಗಿಸ್ಕೊಂಡು ಬಂದೆ. ನಾನು ಫಸ್ಟೇ ಹೇರ್ ಕಟ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡ್ಕೊತೀನಿ. ಸ್ನಾನ ಮಾಡ್ಕೊಂಡಿದ್ದಾದ್ಮೇಲೆ ನನಗೆ ಎಲ್ಲ ಕೂದಲು ಕಟ್ ಮಾಡ್ಕೊಂಡ್ರೆ ಅಷ್ಟು ಇಷ್ಟ ಆಗಲ್ಲ. ಮತ್ತು ಮುಸ್ಸಂಜೆ ಟೈಮಲ್ಲೂ ಕೂದಲೆಲ್ಲ ಕಟ್ ಮಾಡಬಾರ್ದು ಅಂತ ಹೇಳಿಬಿಟ್ಟು ಮಧ್ಯಾಹ್ನನೇ ಹೇರ್ ಕಟ್ ಮಾಡ್ಕೊಂಬಿಟ್ಟೆ. ಆಮೇಲೆ ಇನ್ನೊಂದು ಅಂತಾರೆ, ಅಮಾವಾಸ್ಯೆ ದಿವಸ ಹೊಸ್ಲು ಮೇಲೆ ನಿಂತ್ಕೊಂಡು ಕೂದಲು ಕಟ್ ಮಾಡಿದ್ರೆ ಚೆನ್ನಾಗಿ ಕೂದಲು ಬೆಳೆಯುತ್ತೆ ಅಂತ. ಆದರೆ ನಾನು ಅಮಾವಾಸ್ಯೆಯಲ್ಲಿ ಕೂದಲು ಕಟ್ ಮಾಡಿದ್ದೀನಿ, ಆದರೆ ಹೊಸ್ಲು ಮೇಲೆ ಯಾವತ್ತೂ ನಿಂತ್ಕೊಂಡು ಕೂದಲೆಲ್ಲ ಕಟ್ ಮಾಡಿ ಟ್ರೈ ಎಲ್ಲ ಮಾಡಿಲ್ಲ. ನಾನು ಪ್ರತಿ ಅಮಾವಾಸ್ಯೆ ಪೌರ್ಣಮಿಲಿ ಈ ರೀತಿ ಬಾಗಿಲಿಗೆ ನಿಂಬೆಹಣ್ಣ ಕುಯ್ತೀನಿ.
ಬೇರೆ ಎಲ್ಲ ಏನೂ ಮಾಡೋದಿಲ್ಲ ನಾವು. ಬರೀ ಅಮಾವಾಸ್ಯೆ ಪೌರ್ಣಮಿಗೆ ನಿಂಬೆಹಣ್ಣು ಬಿಟ್ಟರೆ ಈ ಬೂದು ಗುಂಬಳಕಾಯ್ದು ಅದೇನೇನೋ ಮಾಡ್ತಾರೆ, ನಾವು ಅದೆಲ್ಲ ಏನೂ ಮಾಡಿಲ್ಲ. ನಾವೇನು ನಡ್ಸ್ಕೊಂಬಂದಿದ್ದೀವೋ ಅದೇ ನಡ್ಸ್ಕೊಂಬರ್ಬೇಕು ಅಂತ ಹೇಳಿ ಈ ರೀತಿ ಮಾಡ್ಕೊತೀನಿ ಅಷ್ಟೇ. ಹಾಗೆ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇನ್ನೇನು ಸಂಜೆ ಊಟಕ್ಕೆ ರೆಡಿ ಮಾಡಬೇಕು. ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತಲ್ಲ, ಅಂದರೆ ಇದು ಒಂದು ಈ ಸೆವೆನ್ ಓ ಕ್ಲಾಕ್ ಆಗಿತ್ತೇನೋ, ಅಷ್ಟರಲ್ಲಿ ಸ್ವಲ್ಪ ಉಪ್ಪಿನಕಾಯಿಗೆ ಕಟ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾವಿನಕಾಯಿ ಕಿತ್ಕೊಂಡು ಬಂದಿದ್ದರು. ಅಂದರೆ ಅವತ್ತೇ ಕಿತ್ಕೊಂಡು ಬಂದಿದ್ರಲ್ಲ, ಅಲ್ಲಿ ಇಲ್ಲಿ ಇಟ್ಟು ಬಾಡಿಸಿ ಕಟ್ ಮಾಡೋದಕ್ಕಿಂತ ಅವತ್ತೇ ಕಟ್ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀರಿಲ್ದಂಗೆ ಚೆನ್ನಾಗಿ ಒರೆಸ್ಕೊಳ್ಬೇಕು. ಫ್ರೆಶ್ ಮಾವಿನಕಾಯಿ ಈ ರೀತಿ ಮಾಡ್ಕೊಂಬಿಡ್ಬೇಕು. ಅಲ್ಲಿ ಇಲ್ಲಿ ಇಟ್ಟು ಸ್ವಲ್ಪ ಅದು ಬಾಡ್ದಂಗೆ ಆಗತ್ತಲ್ಲ, ಆವಾಗ ಅಷ್ಟು ಚೆನ್ನಾಗಿರೋದಿಲ್ಲ. ಆ ಹುಳಿ ಮಾವಿನಕಾಯಲ್ಲಿ ಮಾಡಿದ್ರೇ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ತೋತಾಪುರಿಲಿ ಏನು ಅಷ್ಟು ಟೇಸ್ಟ್ ಇರೋದಿಲ್ಲ. ಇದು ಕ್ಲೀನಾಗಿ ಆ ಪೀಸ್ ಎಲ್ಲ ಮಾಡಿಕೊಂಡು ನಿಮಗೆ ಯಾವ್ಯಾವ ಸೈಜಲ್ಲಿ ಉಪ್ಪಿನಕಾಯಿ ಬೇಕೋ, ಅಂದರೆ ಮಾವಿನಕಾಯಿ ಸ್ಲೈಸಸ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಬೋದು. ನಾನು ತುಂಬ ದಪ್ಪನೂ ಅಲ್ಲ, ತುಂಬ ಚಿಕ್ಕ ಚಿಕ್ಕದಾಗೂ ಅಲ್ಲ, ಮೀಡಿಯಮಾಗಿ ಕಟ್ ಮಾಡಿಕೊಂಡೆ. ನನಗಂತೂ ಮನೇಲಿ ಮಾಡಿರೋ ಉಪ್ಪಿನಕಾಯಿ ತುಂಬಾ ಇಷ್ಟ. ಎಳ್ಳಿಕಾಯಿ ಆಗ್ಬೋದು, ಮಾವಿನಕಾಯಿ ಆಗ್ಬೋದು, ಬಟ್ ಮಾವಿನಕಾಯ್ದು ತುಂಬಾ ಇಷ್ಟ. ಎಳ್ಳಿಕಾಯ್ದೇನು ಅಷ್ಟು ಇಷ್ಟಪಡೋದಿಲ್ಲ ನಾನು. ಹಸ್ಬೆಂಡ್ ಅಂತೂ ಎರಡೂ ಕೂಡ ಇಷ್ಟಪಡ್ತಾರೆ. ಊಟಕ್ಕೆ ಉಪ್ಪಿನಕಾಯಿ ಇದ್ರೇ ಚೆಂದ ಅಲ್ವಾ ಅಂತ ಅವ್ರು ಎರಡು ಹಾಕಿದ್ರು ಕೂಡ ತಿಂತಾನೆ ಇರ್ತಾರೆ. ನನಗೇನೋ ಎಳ್ಳಿಕಾಯ್ದು ಅದು ಇಷ್ಟ ಆಗೋದಿಲ್ಲ. ಅದರಲ್ಲೂ ಮನೇಲಿ ಮಾಡೋದು ಇನ್ನೂ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ ಅಂಗಡಿಗಿನ್ನ. ಇದನ್ನು ಆವಾಗಲೇ ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಾಗ್ಸಿದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಡೈರೆಕ್ಟ್ ಇದಕ್ಕೆ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಇಟ್ಬಿಡ್ತಾರೆ. ಅದಕ್ಕಿಂತ ಆ ಉಪ್ಪಿನಕಾಯಿನ ಯಾವತ್ತಿದ್ರೂ ಅಷ್ಟೇ ಉಪ್ಪಲ್ಲಿ ಚೆನ್ನಾಗಿ ಮಾಗಿಸ್ಬೇಕು. ಎಳ್ಳಿಕಾಯಿ ಆದರೂ ಆಗ್ಬೋದು, ಮಾವಿನಕಾಯಿ ಆದರೂ ಆಗ್ಬೋದು. ಈ ರೀತಿ ಕಂಪ್ಲೀಟಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನು ಒಂದು ಇಡೀಲಿ, ತುಂಬಾ ಅಲ್ಲ, ಒಳಗಡೆ ಇಡಿಯಷ್ಟು ಇಲ್ಲಿ ನಾನು ಒಂದು ಐದು ಇಡಿಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಜಾಸ್ತಿ ಉಪ್ಪು ಹಾಕೊಳ್ಳೋದು ಬೇಡ, ನಿಮ್ಮ ಮಾವಿನಕಾಯಿ ಕ್ವಾಂಟಿಟಿ ಮೇಲೆ ಹಾಕೊಳ್ಳಿ. ನಾನು ಒಂದು ಏಳು ಏಳರಿಂದ ಎಂಟು ಮಾವಿನಕಾಯಿಗೆ ಐದು ಇಡಿಯಷ್ಟು ಉಪ್ಪು ಹಾಕೊಂಡಿದ್ದೀನಿ. ಉಪ್ಪು ಹಾಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಒಂದು ಚಾಕ್ಲೇಟ್ ಡಬ್ಬಗಳಿರುತ್ತಲ್ಲ, ಅದಕ್ಕೆ ನಮ್ಮನೇಲಿ ಜಾ ಇಷ್ಟು ಹಿಡಿಯೋ ಅಂಥದ್ದು ಯಾವುದೂ ಇರಲಿಲ್ಲ. ಯಾಕೆಂದರೆ ಸ್ಟೀಲ್ ಬಾಕ್ಸಿಗೆಲ್ಲ ಹಾಕ್ಬಾರ್ದು, ರಸ್ಟ್ ಹಿಡಿಯುತ್ತೆ ಉಪ್ಪಿನಕಾಯಿ ಉಪ್ಪೆಲ್ಲ ಹಾಕ್ಕೊಂಡ್ರೆ. ಈ ರೀತಿ ಪ್ಲಾಸ್ಟಿಕಲ್ಲಿ ಅಥವಾ ನಿಮ್ಮ ಹತ್ರ ಗ್ಲಾಸ್ದೇನಾದ್ರು ಇದ್ರೂ ಓಕೆ. ಆಯಿತಾ, ಚಾಕ್ಲೇಟ್ ಬಾಕ್ಸ್ ಒಳಗೆ ಉಪ್ಪಿನಕಾಯಿ ಹಾಕಿ ಚೆನ್ನಾಗಿ ಅದನ್ನು ಒಂದು ಸಲ ಮಿಕ್ಸ್ ಮಾಡಿಕೊಂಡೆ, ಉಪ್ಪೆಲ್ಲ ಚೆನ್ನಾಗಿ ಮೇಲೆ ಕೆಳಗೆ ಆಗಲಿ ಅಂತ ಹೇಳಿ. ಅದೆಲ್ಲ ಆದಮೇಲೆ ಹೇಗೂ ಸಾಂಬಾರು ಇತ್ತಲ್ಲ, ಅದಕ್ಕೆ ಮುದ್ದೆ ಮಾಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ಮುದ್ದೆ ಮಾಡ್ತಾಯಿದ್ದೆ. ನವೀನ್ ಅವ್ರ ಫ್ರೆಂಡ್ ಕೂಡ ಬಂದಿದ್ದರು. ಅಂದರೆ ಇಲ್ಲಿ ಗಿಣ್ಣಲ್ಲಿ ತೊಗೊಂಬಂದು ಕೊಟ್ಟಿತ್ತಲ್ಲ ಆ ಅಣ್ಣ, ಅವರು ಹೇಗೋ ಬರ್ತಾರೆ ಅಂದರೆ ನಾನೇ ಫೋನ್ ಮಾಡಿ ಕರೆದಿದ್ದೆ, ಗಿಣ್ಣು ಮಾಡಿದ್ದೀನಿ ಅಣ್ಣ ಟೇಸ್ಟ್ ಮಾಡಿ ಬನ್ನಿ ಅಂತ. ಅವ್ರ ಕಡೆ ಜಾಸ್ತಿ ಏನೋ ಕೇಕ್ ಥರ ಕಟ್ ಮಾಡ್ಕೊಂಡು ತಿಂತಾರಲ್ಲ ಅದಂತೆ, ನಮ್ಮ ಕಡೆ ಜಾಸ್ತಿ ಅವಲಕ್ಕಿದಲ್ಲೇ ಮಾಡೋದು ಗಿಣ್ಣು. ಅದಕ್ಕೆ ಬನ್ನಿ ಅಣ್ಣ ಟೇಸ್ಟ್ ಮಾಡಿ ಅಂತ ಕರೆದಿದ್ದೆ. ಹೇಗೋ ಬಂದಿದ್ರಲ್ಲ, ಊಟ ಟೈಮಿಗೆ ಬಂದಿದ್ದರು ಅಂತ ಹೇಳ್ಬಿಟ್ಟು ಅವ್ರಿಗೂ ಸೇರಿಸಿ ಮುದ್ದೆ ಮಾಡಿದೆ. ಯಾವಾಗ್ಲೂ ಅಷ್ಟೇ ನಾನು ಬಾಣಲಿಲೇ ಮಾಡ್ಕೊತಿದ್ದೆ. ಇನ್ನೇ ನನಗೂ ನನ್ನ ಹಸ್ಬೆಂಡಿಗೂ ದಪ್ಪದ ಒಂದು ಮುದ್ದೆ ಆದರೆ ಸಾಕು, ಇಬ್ಬರು ಆಫ್ ಆಫ್ ಮುದ್ದೆ ಮಾ ಊಟ ಮಾಡ್ತೀವಿ. ಇವತ್ತು ಸ್ವಲ್ಪ ನನ್ನ ಮಗಳಿಗೂ ಸೇರಿಸಿ ಮಾಡಿದ್ನಲ್ಲ, ಅದಕ್ಕೆ ತಪ್ಪಲಲ್ಲಿ ಇಟ್ಕೊಂಡೆ, ಬಾಣಲಿ ಸಾಲಲ್ಲ ಅಂತ ಹೇಳಿಬಿಟ್ಟು. ಬಾಣಲಿಲೂ ಅಷ್ಟೇ ಮಾಡೋ ಥರ ಮಾಡಿದ್ರೆ ಕ್ಲೀನಾಗಿ ಬರುತ್ತೆ. ಒಬ್ಬೊಬ್ಬರು ಬಾಣಲೀಲಿ ಅಷ್ಟು ಚೆನ್ನಾಗಿರಲ್ಲ ಅಂತಾರೆ, ಬಟ್ ಮಾಡೋ ರೀತಿಲಿ ಮಾಡಿದ್ರೆ ಅದರಲ್ಲೂ ಕೂಡ ಚೆನ್ನಾಗೇ ಆಗತ್ತೆ.
ನಾನು ಕೆಳಗಡೆ ಮುದ್ದೆ ಎಲ್ಲ ಏನು ಕಟ್ಕೊಳ್ಳೋದಕ್ಕೆ ಹೋಗಲ್ಲ, ಒಂದು ಮುದ್ದೆ ಕಟ್ಕೊಳ್ಳೋದಕ್ಕೆ ಸುಮ್ಮನೆ ಮನೆಯೆಲ್ಲ ಇಟ್ಕೊಬೇಕಲ್ಲ ಅಂತ ಈ ರೀತಿ ಸ್ಲ್ಯಾಬ್ ಮೇಲೆ ಕಟ್ಕೊಂಡ್ಬಿಡ್ತೀನಿ. ಅದೇ ಏನು ಅಂದ್ಕೊಬೇಡಿ, ಸ್ಲ್ಯಾಬ್ನ ಕ್ಲೀನಾಗಿ ನಾನು ತೊಳ್ಕೊಂಬಿಟ್ಟೇ ಮುದ್ದೆ ಕಟ್ಟೋದು, ಹಾಗೆ ಎಲ್ಲ ಕಟ್ಟೋದಕ್ಕೆ ಹೋಗಲ್ಲ. ಅದರಲ್ಲೆಲ್ಲ ಆಮೇಲೆ ಗಲೀಜಿರುತ್ತೆ ಅಂತ ಹೇಳಿಬಿಟ್ಟು. ಗಲೀಜೇನಿರಲ್ಲ, ಯಾವಾಗಲೂ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾನೆ ಇದ್ದರೆ. ಆದರೂ ಮುದ್ದೆ ಕಟ್ಟೋ ಟೈಮಲ್ಲಿ ಒಂದ್ಸಲ ನೀರಲ್ಲಿ ಹಾಕಿ ತೊಳ್ಕೊಂಡ್ಬಿಡ್ತೀನಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಮೊಳಕೆ ಹುರುಳಿಕಾಳು ಸಾಂಬಾರು ಸಖತ್ತಾಗಿರತ್ತೆ. ಹಾಗೆ ಇವತ್ತು ನನ್ನ ಮಗಳಿಗೂ ಮಾಡಿದ್ದೆ. ಅವಳಿಗೆ ಒಂದು ದಿವಸ ಬಿಟ್ಟು ಒಂದು ದಿವಸ ಮುದ್ದೆ ಕೊಡ್ತೀನಿ. ಮಕ್ಕಳಿಗೆ ಮುದ್ದೆ ತಿನ್ನಿಸ್ಬೇಕು, ಹಾಗೆ ಮುದ್ದೆ ಕೂಡ ರೂಢಿ ಮಾಡಬೇಕು. ಈಗಿಂದ ನಾವು ಹೇಗೆ ರೂಢಿ ಮಾಡ್ತೀವೋ ಮಕ್ಕಳು ಕೂಡ ಹಾಗೆ ರೂಢಿ ಆಗ್ತಾರೆ. ನನ್ನ ಮಗಳು ಪ್ರಾಬ್ಲಮ್ ಏನಿಲ್ಲ, ಮುದ್ದೆ ಆರಾಮಾಗಿ ತಿಂತಾಳೆ. ಆದರೆ ಒಂದೊಂದು ಸಲ ನುಂಗ್ತಾಳೆ, ಒಂದೊಂದು ಸಲ ಹಾಕ್ಕೊಂಡೆ ತಿಂತಾಳೆ. ಹೇಗಾದರೂ ಸರಿ ನೀನು ಮುದ್ದೆ ತಿನ್ನಬೇಕು ಅಂತ ಕೊಟ್ಬಿಡ್ತೀನಿ. ಆದರೆ ಪ್ರತಿದಿನ ಕೊಡಲ್ಲ, ಒಂದು ದಿವಸ ಬಿಟ್ಟು ಒಂದು ದಿವಸ ಕೊಡ್ತೀನಿ. ಯಾಕೆಂದರೆ ಅವಳು ಮುದ್ದೆ ಊಟ ಮಾಡಾದಮೇಲೆ ಅನ್ನ ತಿನ್ನೋದಿಲ್ಲ. ಡೈಲಿ ಯಾವಾಗಲೂ ನೈಟ್ ಅನ್ನ ತಿನ್ನಲಿಲ್ಲ ಅಂದರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂದು ದಿವಸ ರೈಸು, ಒಂದು ದಿವಸ ಮುದ್ದೆ ಕೊಡ್ತೀನಿ. ನನ್ನ ಮಗ ಇನ್ನೂ ಅಷ್ಟೇನು ಮುದ್ದೆ ತಿನ್ನೋದಿಲ್ಲ, ಬಟ್ ಕುತ್ಕೊತಾನೆ ಮುದ್ದೆ ಊಟ ಮಾಡಬೇಕು ಅಂತ ತಿನ್ನೋದಕ್ಕೆ ಬರಲ್ಲ, ವಾಪಸ್ ಕೊಟ್ಬಿಡ್ತಾನೆ. ಮತ್ತೆ ಕುತ್ಕೊಂಡಿದ್ವಿ, ಹೇಗೆ ಬಾಗಿಲು ತೆಗ್ದಿದ್ವಲ್ಲ ಅಂತ ಒಂದು ಜೇನುಹುಳ ಒಳಗೆ ಬಂದುಬಿಟ್ಟಿತ್ತು. ಅದು ಕಿವಿ ಹತ್ರನೇ ಬರ್ತಿತ್ತು, ಭಯ ಆಗೋಗ್ಬಿಡ್ತು. ಅದಕ್ಕೆ ಅಣ್ಣ ಅದನ್ನು ಬಟ್ಟೆಯಲ್ಲಿ ಹಿಡಿದ್ಬಿಟ್ಟು ಆಚೆ ಹಾಕ್ತಾ ಇದ್ದಾರೆ. ಅದನ್ನು ಸಾಯಿಸೋದಕ್ಕೆಲ್ಲ ಹೋಗಲಿಲ್ಲ, ಹಾಗೆ ಬಟ್ಟೆಲಿ ಇಟ್ಕೊಂಡು ಆಚೆ ಬಿಟ್ಬಿಟ್ರು ಅಷ್ಟೇ. ಎಲ್ಲರೂ ಸೇರ್ಕೊಂಡಾಗ ಇದೇ ರೀತಿ ಏನೇನು ಬೇಕೋ ಎಲ್ಲನೂ ಇಟ್ಕೊಂಡ್ಬಿಟ್ಟು ಒಟ್ಟಿಗೆ ಕುತ್ಕೊಂಡ್ಬಿಡ್ತೀವಿ. ಒಬ್ರಾದ್ಮೇಲೆ ಒಬ್ಬರು ಒಂದೊಂದು ಸಲ ಕುತ್ಕೊಳ್ಳೋದು ಅಷ್ಟೇನು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಒಂದ್ಸಲ ಕುತ್ಕೊಂಡು ಊಟ ಮಾಡಿಬಿಡ್ತೀವಿ. ಊಟ ಎಲ್ಲ ಆದಮೇಲೆ ಇನ್ನೇನು ಮಕ್ ಹೆಣ್ಮಕ್ಳಿಗೆ ಕೆಲಸ ಇದ್ದೇ ಇರುತ್ತಲ್ಲ, ಅದನ್ನು ತೊಳೆಯೋದು ಒರೆಸೋದು ಇದೇ ಎಲ್ಲ ಆಗೋಗ್ಬಿಡ್ತು. ಇವತ್ತಿನ ವೀಡಿಯೋ ಇಷ್ಟ, ಯಾರಿಗಾದ್ರು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you all.